Hello everyone, welcome to Jnyan rashi channel. ಈ ವಿಡಿಯೋದಲ್ಲಿ ನಾವು ಫೋರ್ತ್ ಸ್ಟ್ಯಾಂಡರ್ಡ್ನ Kannada Ratna ಪಠ್ಯಪುಸ್ತಕದ ಪದ್ಯ ಹನ್ನೆರಡು, ಪೋಯಮ್ ನಂಬರ್ ಟ್ವೆಲ್, ಕುಂಟ ಮತ್ತು ಕುರುಡ, ಈ ಪದ್ಯದ ಅಭ್ಯಾಸವನ್ನು ಕಲಿಯೋಣ. ಕ್ವಶನ್ ನಂಬರ್ ಒನ್, ಪದಗಳ ಅರ್ಥ ತಿಳಿಯಿರಿ. ವರ್ಡ್ ಮೀನಿಂಗ್ಸ್. ಫಸ್ಟ್, ಚಿಂತೆ, ಯೋಚನೆ, ವರಿ. ಸೆಕೆಂಡ್, ಸೇರು, ಒಟ್ಟಾಗು, ಟುಗೆದರ್. ಥರ್ಡ್, ಅಗಲು, ದೂರವಾಗು, ಸಪ್ರೇಟ್. ಫೋರ್ತ್, ಜೀವಿಸು, ಬದುಕು, ಲಿವ್. ಫಿಫ್ತ್, ಬೇಡು, ಕೈ ಚಾಚು, ಬೆಗ್. ಸಿಕ್ಸ್ತ್, ಹಾದಿ, ದಾರಿ, ವೇ. ಕ್ವಶನ್ ನಂಬರ್ ಟು, ವಿರುದ್ಧ ಪದಗಳನ್ನು ಬರೆಯಿರಿ. Write opposite words. ಮುಂದೆ, ಹಿಂದೆ, ಉಪಾಯ, ಅಪಾಯ, ಚಿಂತೆ, ನಿಶ್ಚಿಂತೆ, ಅಷ್ಟು, ಇಷ್ಟು. ಕ್ವಶನ್ ನಂಬರ್ ಥರ್ಡ್, ಪದ್ಯ ಭಾಗಗಳನ್ನು ಪೂರ್ಣ ಮಾಡಿರಿ. Complete the poem. ಕುಂಟನೊಬ್ಬ ಕುರುಡನೊಬ್ಬ ಜತೆಗೆ ಸೇರ್ದರು, ಕುಂಟ ಮುಂದೆ ನಡೆಯಲಾರ, ಕುರುಡ ಹಾದಿ ಕಾಣಲಾರ. ಬೇಡಿ ತಿನ್ನುವ ದಾರಿಯಿಲ್ಲ, ಹೊಟ್ಟೆ ಹಸಿವು ಕೇಳದಲ್ಲ, ಏನುಪಾಯ ಮಾಡಲೆಂದು ಚಿಂತೆಗೈದರಿಬ್ಬರಂದು. ಕುಂಟನೊಬ್ಬ ಕುರುಡನೊಬ್ಬ ಹರ್ಷಗೊಂಡರು, ಕುಂಟನೆಂದ ಕುರುಡನೊಡನೆ ಹೆಗಲೊಳಿರಿಸು ನನ್ನನೀಗ, ಕುರುಡನೆಂದ ಕುಂಟನೊಡನೆ ಆಯ್ತು ದಾರಿ ತೋರು ಬೇಗ, ಕುರುಡ ಕುಂಟನನ್ನು ಹೊರಲು ಕುಂಟ ದಾರಿ ತೋರುತ್ತಿರಲು. ಕ್ವಶನ್ ನಂಬರ್ ಫೋರ್, ಬಿಟ್ಟ ಸ್ಥಳಗಳಲ್ಲಿ ಸರಿಯಾದ ಪದಗಳನ್ನು ಬರೆಯಿರಿ. Fill in the blanks. First, ಯೋಚನೆಗಳ ಮಾಡಿ ಮಾಡಿ. ಸೆಕೆಂಡ್, ಇಬ್ಬರಿಗೂ ಒಂದೇ ಕ್ಷಣದಿ. ಥರ್ಡ್, ಕುಂಟನೊಬ್ಬ ಕುರುಡನೊಬ್ಬ ಹೊಟ್ಟೆ ಹೊರೆದರು. ಫೋರ್ತ್, ಕುಂಟನಿಂದ ಕುರುಡಗನ್ನ. ಫಿಫ್ತ್, ಕುರುಡನಿಂದ ಕುಂಟಗನ್ನ. ಸಿಕ್ಸ್ತ್, ಜೀವಿಸಿದರು ಬೇಡಿ ಸುಖದಿ. ಕ್ವಶನ್ ನಂಬರ್ ಫೈವ್, ಪ್ರಾಸಪದಗಳನ್ನು ಆರಿಸಿ ಬರೆಯಿರಿ. ರೈಮಿಂಗ್ ವರ್ಡ್ಸ್. ಉದಾಹರಣೆ: ನಡೆಯಲಾರ, ಕಾಣಲಾರ, ದಾರಿಯಿಲ್ಲ, ಕೇಳದಲ್ಲ, ಕ್ಷಣದಿ, ಮನದಿ, ಮಾಡಿ, ದೂಡಿ, ಕುರುಡಗೆಂದ, ಕುಂಟಗೆಂದ, ಮನದಿ, ಸುಖದಿ. ಕ್ವಶನ್ ನಂಬರ್ ಸಿಕ್ಸ್, ಸ್ವಂತ ವಾಕ್ಯದಲ್ಲಿ ಕೆಳಗಿನ ಪದಗಳನ್ನು ಬಳಸಿರಿ. Use in your own sentence. First, ಹಾದಿ. ಕುರುಡನಿಗೆ ಹಾದಿ ಕಾಣುವುದಿಲ್ಲ. ಸೆಕೆಂಡ್, ಹಸಿವು. ನನಗೆ ಹಸಿವು ಆದಾಗ ಊಟ ಮಾಡುತ್ತೇನೆ. ಥರ್ಡ್, ಚಿಂತೆ. ನನಗೆ ಪರೀಕ್ಷೆಯ ಚಿಂತೆ ಇದೆ. ಫೋರ್ತ್, ಕ್ಷಣ. ಕಳೆದು ಹೋದ ಕ್ಷಣ ಮರಳಿ ಬರುವುದಿಲ್ಲ.
ಕ್ವಶನ್ ನಂಬರ್ ಸೆವೆನ್, ಹೊಂದಿಸಿ ಬರೆಯಿರಿ. Match the following. ಕುರುಡ ಕುಂಟ, ಜತೆಗೆ ಸೇರು, ಹೊಟ್ಟೆ ಹೊರೆ, ಬೇಡಿ ತಿನ್ನುವ, ದಾರಿ ತೋರು. ಕ್ವಶನ್ ನಂಬರ್ ಏಯ್ಟ್, ಹ ಅಕ್ಷರದಿಂದ ಗುಣಿತಾಕ್ಷರಗಳಿಂದ ಆರಂಭವಾಗುವ ಪದಗಳನ್ನು ಆರಿಸಿ ಬರೆಯಿರಿ. ಉದಾಹರಣೆ: ಹಾದಿ, ಹೊಟ್ಟೆ, ಹಸಿವು, ಹೊತ್ತು, ಹೊಳೆಯಿತು, ಹೆಗಲು, ಹೊರೆ, ಹೊರಲು, ಹಾದಿ, ಹೊಟ್ಟೆ. ಕ್ವಶನ್ ನಂಬರ್ ನೈನ್, ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. Answer the following questions in one sentence. ಪ್ರಶ್ನೆ ಒಂದು, ಕುಂಟನು ಯಾರ ಜೊತೆ ಸೇರಿದನು? ಉತ್ತರ, ಕುಂಟನು ಕುರುಡನ ಜೊತೆ ಸೇರಿದನು. ಪ್ರಶ್ನೆ ಎರಡು, ಕುರುಡನು ಏನನ್ನು ಕಾಣಲಾರನು? ಉತ್ತರ, ಕುರುಡನು ದಾರಿಯನ್ನು ಕಾಣಲಾರನು. ಪ್ರಶ್ನೆ ಮೂರು, ಕುರುಡ ಮತ್ತು ಕುಂಟರು ಚಿಂತೆಗೈಯಲು ಕಾರಣವೇನು? ಉತ್ತರ, ಹೊಟ್ಟೆಯ ಹಸಿವಿಗೆ ಏನು ಮಾಡಬೇಕು ಎಂದು ಕುರುಡ ಮತ್ತು ಕುಂಟ ಚಿಂತೆಗೈದರು. ಪ್ರಶ್ನೆ ನಾಲ್ಕು, ಕುರುಡನು ಯಾರನ್ನು ಹೊರುತ್ತಾನೆ? ಉತ್ತರ, ಕುರುಡನು ಕುಂಟನನ್ನು ಹೊರುತ್ತಾನೆ. ಪ್ರಶ್ನೆ ಐದು, ಕುರುಡನಿಗೆ ಅನ್ನ ಸಿಕ್ಕಿದ್ದು ಯಾರಿಂದ? ಉತ್ತರ, ಕುರುಡನಿಗೆ ಅನ್ನ ಸಿಕ್ಕಿದ್ದು ಕುಂಟನಿಂದ. ಪ್ರಶ್ನೆ ಆರು, ಕುಂಟ ಮತ್ತು ಕುರುಡರು ಹೇಗೆ ಬಾಳಿದರು? ಉತ್ತರ, ಕುಂಟ ಮತ್ತು ಕುರುಡರು ಸುಖದಿಂದ ಬಾಳಿದರು. ಪ್ರಶ್ನೆ ಏಳು, ಈ ಕವಿತೆಯನ್ನು ಬರೆದ ಕವಿ ಯಾರು? ಉತ್ತರ, ಈ ಕವಿತೆಯನ್ನು ಬರೆದ ಕವಿ Kayyara Kiyanna Rai. Thanks for watching. If you like this video, please subscribe Jnanarashi channel. Please support me. Thank you. Next ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್.